Hello friends, welcome back to my channel. ನಮ್ಮನೆ ಸ್ಟೈಲ್ನಲ್ಲಿ ನಿಮಗೋಸ್ಕರ ನಿಪ್ಪಟ್ಟು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನೋಡಿ, ಒಂದು ಬೌಲ್ ನೀರಲ್ಲಿ ಒಂದು ಇಡೀ ಆಗದಷ್ಟು ಕರ್ಬೇವಿನ ಸೊಪ್ಪನ್ನ ತೊಳ್ಕೊತಾ ಇದ್ದೀನಿ. ನಾನಿಲ್ಲಿ 1/4 kgಗೆ ಆಗದಷ್ಟು ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಒಂದು ಇಡೀ ಕರ್ಬೇವಿನ ಸೊಪ್ಪು ಸಾಕು 1/4 kgಗೆ. ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿದ ಮೇಲೆ ಏನು ಮಾಡಬೇಕು ಅಂದರೆ, ಆ ಕರ್ಬೇವಿನ ಸೊಪ್ಪನ್ನ ನಾವು ಹಿಂಡಿಬಿಟ್ಟು ನೀರೆಲ್ಲ ನೀಟಾಗಿ ಹಿಂಡಿಬಿಟ್ಟು ಒಂದು ಬಾಣಲಿಲಿ ಫಸ್ಟು ನೀರಿನ ತೇವೆಲ್ಲ ಹೋಗೋ ತನಕ ಹುರ್ಕೊಬೇಕು. ಇದರಲ್ಲಿ ನೀರಿನ ತೇವ ಇರಬಾರ್ದು ಮಿಕ್ಸಿ ಜಾರಿಗೆ ಹಾಕಬೇಕಾದ್ರೆ, ಅದಕ್ಕೋಸ್ಕರ ಲೈಟಾಗಿ ನೀರಿನ ತೇವ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಕಬ್ಬಿಣದ ಬಾಣಲಿನ ಯೂಸ್ ಮಾಡಿ ಈ ಥರ ನೀವು ನಿಪ್ಪಟ್ಟು ಚಕ್ಲಿ ಎಲ್ಲ ಮಾಡಬೇಕಾದ್ರೆ. ನೋಡಿ, ಇವಾಗ ನೀರಿನ ತೇವೆಲ್ಲ ಲೈಟಾಗಿ ಡ್ರೈ ಆಗ್ತಾಯಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ನೀರಿನ ತೇವೆಲ್ಲ ಡ್ರೈ ಫುಲ್ ಬಂದುಬಿಟ್ಟಿದೆ. ನೀವು ಜಾಸ್ತಿ ಮಾಡೋದಾದರೆ ನೀವು ನೀರಿನ ತೇವ ಹೋಗಬೇಕು ಅಂತ ಹೇಳಿದ್ರೆ ಬಟ್ಟೆ ಮೇಲೆ ನೀವು ತೊಳೆದುಬಿಟ್ಟು ಕರ್ಬೇವಿನ ಸೊಪ್ಪನ್ನ ಆರಾಕಿಡಬೇಕು. ಈಗ ನೋಡಿ, ಇಲ್ಲಿ ಕಾಲು ಬೌಲಾದಷ್ಟು ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಇದು ಒಂದು 4 ಟೇಬಲ್ ಸ್ಪೂನ್ ಇರ್ಬೋದು ಕಡಲೆ ಬೀಜ, 25 ಗ್ರಾಮ್ ಇದೆ ಇದು. ಇದನ್ನು ಹುರ್ಕೊಳ್ಳೋಣ. 1/4 kgಗೆ ಒಂದು 25ರಿಂದ 30 ಗ್ರಾಮ್ ಆದಷ್ಟು ಕಡಲೆ ಬೀಜ ತಗೊಬಿಟ್ಟು ಜಸ್ಟ್ ಸಿಪ್ಪೆ ಮಾತ್ರ ಬಿಸಿ ಆದರೆ ಸಾಕು. ಈ ಥರ ಮಾಡಿದ್ರೆ ಈ ಸಿಪ್ಪೆ ಮಾತ್ರ ಬಂದರೆ ಸಾಕು. ಇದನ್ನು ನೀಟಾಗಿ ಸಿಪ್ಪೆ ಎಲ್ಲ ತಗೊಳ್ಳೋಣ. ಇದೊಂದು ಕಡೆ ಇರಲಿ. ಖಾರಕ್ಕೆ ತಕ್ಕ ಹಾಗೆ ಒಣಗಿದ ಮೆಣಸಿನ್ಕಾಯಿನ ಬಿಸಿ ಮಾಡ್ಕೊಳ್ಳೋಣ, ಯಾಕಂದರೆ ಪುಡಿ ಬೇಗ ಆಗುತ್ತೆ. ನೋಡಿ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಕಡಲೆ ಬೀಜ ಸಿಪ್ಪೆ ತೆಗೆದಿದ್ದು, ಹುರಿಗಡಲೆ ಮತ್ತು ಎಳ್ಳು ಎಳ್ಳು 2 ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆ ಬೀಜ ಬಂದು 25ರಿಂದ 30 ಗ್ರಾಮ್ ತೊಗೊಂಡಿದ್ದೀನಿ. ಈ ಕಡಲೆ ಬೀಜ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ಹುರ್ಗಡ್ಲೆ ತೊಗೊಂಡಿದ್ದೆ. ಎಲ್ಲದನ್ನು ಹಾಕಿ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನ್ ಆದಷ್ಟು ಹಿಂಗೆ ಹಾಕಿ, ಇಂಗು ಬಂದು ಜೀರ್ಣಶಕ್ತಿಗೆಲ್ಲ ತುಂಬ ಒಳ್ಳೆಯದು. ಇದನ್ನು ಇವಾಗ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ತರಿ ತರಿಯಾಗಿದ್ದರೆ ಸಾಕು, ತೀರಾ ನಯಸ್ಸಾಗಿ ಪುಡಿ ಮಾಡ್ಕೊಳಬೇಕು ಅಂತ ಅವಶ್ಯಕತೆ ಇಲ್ಲ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಬೌಲ್ ಆದಷ್ಟು 250 ಗ್ರಾಮ್ ಆದಷ್ಟು ಅಕ್ಕಿ ಹಿಟ್ಟು, ಅದರಲ್ಲಿ ನಾವು 1/4 ಬೌಲಾದಷ್ಟು ಮೈದಾ, ಅದೇ ಪ್ರಮಾಣದಲ್ಲಿ 3 ಟೇಬಲ್ ಸ್ಪೂನ್ ಆದಷ್ಟು ಚಿರೋಟಿ ರವೆ. ಮಿಕ್ಸಿ ಜಾರ್ನಲ್ಲಿ ನೀವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಡಲೆ ಬೀಜ, ಎಳ್ಳು, ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಅದನ್ನು ಹಾಕಿ ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈಗ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. 3 ಟೇಬಲ್ ಸ್ಪೂನ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ವನಸ್ಪತಿ ಬೇಕಾದ್ರೆ ಯೂಸ್ ಮಾಡ್ಬೋದು, ತುಪ್ಪ ಬೇಕಾದ್ರೆ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಮಾಡ್ಕೊಂಡ್ಬಿಟ್ಟು ಖಾರಕ್ಕೆ ಬೇಕಾದ್ರೆ ಇನ್ನೂ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡಿದ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಈ ಥರ ಎಣ್ಣೆ ಹಾಕಿದಾಗ ಈ ಥರ ಒಂದು ಸೌಂಡ್ ಬರಬೇಕು ಮತ್ತು ಬಿಸಿ ಆಗಿರಬೇಕು ಚೆನ್ನಾಗಿ ಎಣ್ಣೆ. ಒಂದು ಸೌಟ್ನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡಿಬಿಟ್ಟು ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಬೇಕು ನೀವು. ಈಗ ನೋಡಿ, ನಾನು ಎಷ್ಟು ನೀವು ಚಪಾತಿ ಹಿಟ್ಟಿನ ಅದಕ್ಕೆ ಬಿಸಿನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಬೆಚ್ಚಗಿನ ನೀರಿದ್ದರೆ ಸಾಕು, ತಣ್ಣೀರು ಹಾಕಿ ಹಿಟ್ಟನ್ನ ಮಿಕ್ಸ್ ಮಾಡಬಾರ್ದು. ಬಿಸಿನೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಹಿಡಿದ್ರೆ ಉಂಡೆ ಚೆನ್ನಾಗಿ ಬರಬೇಕು. ಒಡ್ಕೊಂಡಲ್ಲೇ ಬಿರ್ಕಿಡ್ದಲ್ಲೇ ಬಿರ್ಕು ಅಂತ ಬರಬಾರ್ದು. ಆ ಥರ ಬಿಸಿನೀರು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳಿ. ತೀರಾ ನೀರು ಹಾಕೋಕ್ಕೆ ಹೋಗಬಾರ್ದು. ಈ ಥರ ಹಿಡಿದ್ರೆ ಉಂಡೆ ಥರ ಬರಬೇಕು. ನೋಡಿ, ನಾನಿಲ್ಲಿ ಒಂದು 10 ಉಂಡೆಗಳನ್ನ ಹಿಡಿದಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಕಬ್ಬಿಣದ ಬಾಣಲಿಗೆ ನಾನು ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ತಾ ಇರಲಿ ಒಂದು ಕಡೆ. ಎಣ್ಣೆ ಕಾಯ್ದ ನಂತರ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಎಣ್ಣೆ ಸವರ್ಕೊಳ್ಳೋಣ. ನೋಡಿ, ಇವಾಗ ಪ್ಲಾಸ್ಟಿಕ್ ಕವರಲ್ಲಿ ಯಾವ ರೀತಿ ಈಸಿಯಾಗಿ ನಿಪ್ಪಟ್ಟನ್ನ ನಾವು ಮಾಡ್ಕೊಬೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಒಂದೇ ಸಲ ನಾವು 5ರಿಂದ 6 ನಿಪ್ಪಟ್ಟನ್ನ ನಾವು ಲಟ್ಟಿಸ್ಕೊಬೋದು. ಯಾವ ಥರ ಅಂದರೆ, ಈ ಥರ ಪ್ಲಾಸ್ಟಿಕ್ ಕವರ್, ದೊಡ್ಡ ಪ್ಲಾಸ್ಟಿಕ್ ಕವರ್ನ ಕಲ್ ಮೇಲೆ ಹಾಸ್ಬಿಟ್ಟು ನೋಡಿ, ಒಂದೇ ಸಲ 5ರಿಂದ 6 ನಿಪ್ಪಟ್ಟನ್ನ ಲಟ್ಟಿಸ್ಕೊಬೋದು. ಕವರ್ ಮೇಲೆ 6 ಉಂಡೆಗಳನ್ನ ಜೋಡಿಸ್ಕೊಂಡು ಅದ್ರ ಮೇಲೆ ಈ ಕವರ್ನ ಮುಚ್ಚಿಬಿಟ್ಟು ಒಂದು ಮುಚ್ಚಳದ ಸಹಾಯದಿಂದ ಪ್ರೆಸ್ ಮಾಡಿದರೆ ನಿಪ್ಪಟ್ಟು ಲಟ್ಸ್ಕೊಬೋದು. ಈಸಿಯಾಗಿ ಒಂದು 6 ನಿಪ್ಪಟ್ಟು ಲಟ್ಸ್ಕೊಂಡಿದ್ದೀನಿ ನೋಡಿ. ಈಗ ಎಣ್ಣೆ ಕಾಯ್ದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟಾಕಿ ನೋಡ್ತಾಯಿದ್ದೀನಿ. ಹಿಟ್ಟು ಚೆನ್ನಾಗಿ ಬೆಂದು ಮೇಲೆ ಬರ್ತಾಯಿದೆ, ಹಂಗಂದರೆ ಎಣ್ಣೆ ಕಾಯ್ದಿದೆ ಅಂತ ಅರ್ಥ. ಇವಾಗ ಲಟ್ಸಿಟ್ಟಿರೋ ನಿಪ್ಪಟ್ಟನ್ನು ನಾವು ಒಂದೊಂದನ್ನೇ ತೆಗೆದು ಎಣ್ಣೆಗೆ ಹಾಕ್ಕೊಳ್ಳೋಣ. ನೋಡಿ, ಒಂದೇ ಸಲ 4 ನಿಪ್ಪಟ್ಟನ್ನ ನಾನು ಲಟ್ಟಿಸ್ಕೊಂಡಿದ್ದೀನಿ. ತೆಳ್ಳಗೆ ನಿಧಾನಕ್ಕೆ ಇವಾಗ ಸೈಡಿಂದ ಯಾವಾಗಲೂ ನಿಪ್ಪಟ್ಟು ಬಿಟ್ಟು ಎಣ್ಣೆಲಿ ಹಾಕಬೇಕು. ಎಣ್ಣೆ ಕಾಯ್ದ ನಂತರ ಹಾಕಿ ನೋಡಿ, ಈ ಥರ ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಬೇಕು. ಒಂದೊಂದೇ ನಿಪ್ಪಟ್ಟನ್ನ ನಾವು ತಿರುಗಿಸ್ಬಿಡೋಣ. ಈ ನಿಪ್ಪಟ್ಟು ಬಣ್ಣ ಬದಲಾಗೋ ತನಕ ಸಿಮ್ಮಲ್ಲೇ ಬೇಯಿಸಬೇಕು. ಹೈ ಫ್ಲೇಮ್ ಇಡಬೇಡಿ, ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ. ಎಷ್ಟು ನಿಧಾನಕ್ಕೆ ನೀವು ಮಾಡ್ತಿರೋ ಸಿಮ್ಮಲ್ಲಿಟ್ಟು ಅಷ್ಟು ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ನೋಡಿ, ಎಲ್ಲ ನಿಪ್ಪಟ್ಟನ್ನು ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ನೋಡಿ, ಎಷ್ಟು ಸಖತ್ತಾಗಿರೋ ಕ್ರಿಸ್ಪಿಯಾಗಿರೋ ನಮ್ಮನೆ ಸ್ಟೈಲ್ನಲ್ಲಿ ನಿಮಗೋಸ್ಕರ ನಿಪ್ಪಟ್ಟು ರೆಡಿಯಾಗಿದೆ. ನೋಡಿ, ಈಗ ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈ ನಿಪ್ಪಟ್ಟನ್ನ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ನಾನು ಯಾವ ಮೆಷರ್ಮೆಂಟ್ ಹೇಳಿದ್ನೋ ಅದೇ ಮೆಷರ್ಮೆಂಟ್ನ ಫಾಲೋ ಮಾಡಿ ಯಾವ ರೀತಿ ನಾನು ಮಾಡಿದ್ದೀನೋ ನಿಪ್ಪಟ್ಟು ಅದೇ ರೀತಿ ನೀವು ಟ್ರೈ ಮಾಡಿದರೆ ಮಸ್ತಾಗಿರೋ ಅಂಗಡಿಯಲ್ಲಿ ಸಿಗುವಂತಹ ನಿಪ್ಪಟ್ಟನ್ನು ನಾವು ಮನೇಲೇ ಮಾಡ್ಬೋದು. ಮಕ್ಕಳಿಗೂ ಸಹ ಮನೇಲೇ ಮಾಡಿಕೊಡೋದೇ ಹೆಲ್ತಿ ಕಾನ್ಷಿಯಸ್ ತುಂಬ ಇದೆ ಅಲ್ವಾ ಫ್ರೆಂಡ್ಸ್. ಈಗ ಮನೇಲೇ ನೀವು ಮಾಡ್ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನಿಪ್ಪಟ್ಟು. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.